ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಸವಿರುಚಿ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಏನಪ್ಪ ಅಂತಂದರೆ ಇವತ್ತು ಯು ಟ್ಯೂಬ್ ರ್ ಕಡೆಯಿಂದ ಒಂದು ದೊಡ್ಡ ಗಿಫ್ಟ್ ಅಂತಲೇ ಹೇಳ್ಬೋದು. ಇದನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರೋ ಗಿಫ್ಟನ್ನು ಕಳಿಸಿದ್ದಾರೆ. ಏನು ಗಿಫ್ಟಪ್ಪ, ಯಾರು ಕಳಿಸಿದ್ದು ಈ ಒಂದು ಗಿಫ್ಟು ಅಂತ ಹೇಳೋದಾದರೆ ನಮ್ಗೆ ಯಾರು ಗಿಫ್ಟ್ ಕೊಡ್ತಾರೆ ಅಂತ ನನಗೆ ನಿಜವಾಗ್ಲೂ ಒಂದು ಆಸೆನೂ ಇರಲಿಲ್ಲ. ಯಾಕಂದರೆ ಈ ರೀತಿ ನನ್ನ ಕಡೆ ಒಬ್ಬರು ಗಿಫ್ಟ್ ಕೊಡ್ತಾರೆ, ಗಿಫ್ಟ್ ಬರುತ್ತೆ ಅಂತ <laughs> ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ದೀಪಾವಳಿಯ ಗಿಫ್ಟು ಇವಾಗ ನಮ್ಮ ಕೈ ಸೇರಿದೆ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗುತ್ತೆ. Thank you ಅಮ್ಮ, thank you so much. ನೀವು ಈ ಒಂದು ಗಿಫ್ಟನ್ನು ಕಳಿಸಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಂಗೆ ಶ್ರೀ ಲೀಲಾ ಕುಟುಂಬ ಚಾನಲ್ ಅಂತಂದ್ಬಿಟ್ಟು ಅವರು ನನಗೆ ಗಿಫ್ಟನ್ನು ಕಳಿಸಿದ್ದಾರೆ. ಸ್ಯಾರಿ ಗಿಫ್ಟು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ತಾಗಿ ಇಷ್ಟ ಆಯಿತು. ಕಲರ್ ಮಾತ್ರ ನನ್ನ ಕಡೆ ಈ ಕಲರ್ ಯಾವುದೂ ಇರಲಿಲ್ಲ, ಒಂದು ಸೀರೆ ಕೂಡ ಇರಲಿಲ್ಲ. ಬಟ್ ಬ್ಲೂ ಇತ್ತು. ಒಳಗಡೆ ಏನು ಬಾರ್ಡರು ಈ ಕಲರನ್ನು ಒಂದು ಕ್ರೀಮ್ ಕಲರ್, ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ತಾಗಿ ಇಷ್ಟ ಆಯಿತು. Thank you ಅಮ್ಮ, ಇನ್ನೊಂದು ಸರಿ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ನಿಮ್ಮ ಒಂದು ಚಾನಲ್ಗೆ ಸಪೋರ್ಟ್ ಕೊಡಲಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಅವ್ರ ಚಾನಲ್ ಬಂದುಬಿಟ್ಟು ಶ್ರೀ ಲೀಲಾ ಕುಟುಂಬ ಅಂತಂದ್ಬಿಟ್ಟು ತುಂಬ ಚೆನ್ನಾಗಿದೆ. ನನ್ನ ಮಗ ವೀಡಿಯೋ ಮಾಡ್ತಿದ್ದಾರೆ, ಯಾವ ರೀತಿ ಇದೆ ಅಂತಂದು ನೋಡ್ತಾ ಇರ್ಬೋದು. ಸಖತ್ತಾಗಿದೆ ಸೀರೆ ಮಾತ್ರ ಸಖತ್ತಾಗಿದೆ. ಇದು ಎಷ್ಟು ನೋಡಿದ್ರೂ ನೋಡಬೇಕು ಅನಿಸ್ತಾ ಇದೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಇದು ಬಾರ್ಡರ್ ಮಾತ್ರ ದೊಡ್ಡದಾಗಿದೆ. ಈ ರೀತಿ ಫುಲ್ಲು ವರ್ಕು, ಅಂದರೆ ಡಿಸೈನ್ ಎಲ್ಲ ಬಂದಿದೆ, ಫ್ಲವರ್ದು ಎಲ್ಲ ಡಿಸೈನು, ಕುಂದನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ತುಂಬ ನೀಟಾಗಿದೆ, ನೋಡೋದಕ್ಕೆ ಮಾತ್ರ ಸಖತ್ತಾಗಿದೆ. Thank you ಅಮ್ಮ. ಇದು ವಿಡಿಯೋ ಮೊನ್ನೆನೇ ಮಾಡೋಣ ಅಂದ್ಕೊಂಡೆ ಬಂದ ದಿನ, ಬಟ್ ನಾನು ಹೊರಗಡೆ ಹೋಗಿರೋದ್ರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮೊನ್ನೆನೇ ಬಂತು, ಕೇಳಿದರು ಅಮ್ಮ ನನಗೆ ಬಂತಾ ಅಂತ, ಬಟ್ ಬಂದಿರಲಿಲ್ಲ. ಇವತ್ತು ಕೈ ಸೇರಿದೆ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸ್ನೇಹಿತರೆ, ನನ್ನ ಒಂದು ಚಾನಲ್ಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ದೊಡ್ಡದು ಬಾರ್ಡ್ರು ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿದ್ರೆ ಗೊತ್ತಾಗುತ್ತೆ ಅಲ್ವಾ. ಅಂತೂ ಇಂತೂ ನಮಗೆ ಅಂತ ಗಿಫ್ಟ್ ಕಳಿಸೋರು ಇದ್ದಾರೆ ಅಂತ ಫೀಲ್ ಆಗ್ತಾಯಿದೆ ನನಗೆ. ತುಂಬ ಖುಷಿ ಆಯಿತು. Thank you ಅಮ್ಮ, thank you so much ಅಮ್ಮ. ಗಿಫ್ಟ್ ಬಂದು ಕೈ ಸೇರ್ತು. ಫೋನ್ ಬಂದ ತಕ್ಷಣವೇ ಗಿಫ್ಟ್ ಬಂದಿದೆ, ಈ ರೀತಿ ಕೊರಿಯರ್ ಬಂದಿದೆ ಅಂದ ತಕ್ಷಣ ನನಗೆ <laughs> ಫುಲ್ ಖುಷಿ ಆಯಿತು. ಬಾರ್ಡರು, ಪಲ್ಲು ಚೆನ್ನಾಗಿದೆ, ಬ್ಲೌಸ್ ಪೀಸ್ ಕೂಡ ಚೆನ್ನಾಗಿದೆ.
ನೋಡ್ತಾ ಇರ್ಬೋದು ಈ ರೀತಿ ಬಂದಿರೋಂಥದ್ದು. ಹಾಗೆ ಈ ಒಂದು ಗಿಫ್ಟು, ಈ ಒಂದು ಸ್ಯಾರಿ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಆದಷ್ಟು ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ಸಖತ್ತಾಗಿ ಇಷ್ಟ ಆಯ್ತಪ್ಪ, ಚೆನ್ನಾಗಿದೆ. ನಮ್ಮ ಮನೇಲಿ ಕೂಡ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದರು, ತುಂಬ ಚೆನ್ನಾಗಿದೆ ಅಂತಲೇ ಹೇಳಿದರು. ನೋಡ್ತಿರ್ಬೋದು ಎಷ್ಟು ಸ್ಮೂತಾಗಿದೆ ಅಂದರೆ ಅಷ್ಟು ಸ್ಮೂತಾಗಿದೆ. ನನ್ನ ಚಾನಲ್ಗೂ ಸಪೋರ್ಟ್ ಮಾಡಿ. ಮತ್ತು ನಮ್ಮ ಅಮ್ಮನವರ ಚಾನಲ್ಲು ಶ್ರೀ ಲೀಲಾ ಕುಟುಂಬ ಅಂತ ಸರ್ಚ್ ಮಾಡಿದ್ರೆ ಸರ್ಚ್ ಬಾರಲ್ಲೇ ಸಿಗುತ್ತೆ, ಹೋಗಿ ಅವ್ರ ಚಾನಲ್ ಕೂಡ ಸಪೋರ್ಟ್ ಕೊಡಿ ಅಂತ ಹೇಳ್ತಾ, ನೆಕ್ಸ್ಟ್ ಮತ್ತೆ ಕಾಂಪಿಟೇಷನ್ ಏನೋ ಇರುತ್ತಂತೆ, ಆ ಕಾಂಪಿಟೇಷನಲ್ಲಿ ನೀವು ಕೂಡ ಭಾಗಿಯಾಗಿ ಈ ಥರದ ಒಂದು ಗಿಫ್ಟನ್ನು ಪ್ರೈಸ್ ಆಗಿ ಪಡೆದುಕೊಳ್ಳಿ ಅಂತ ಹೇಳ್ತೀವಿ. ದೀಪಾವಳಿ ಆಫರ್ ಅಂತಂದ್ಬಿಟ್ಟು, ಅಂದರೆ ದೀಪಾವಳಿ ಪ್ರಯುಕ್ತ ಒಂದು ಟಾಸ್ಕನ್ನು ಇಟ್ಟಿದ್ದರು. ಆ ಟಾಸ್ಕಲ್ಲಿ ವಿನ್ ಆದವರಿಗೆ ಈ ರೀತಿ ಗಿಫ್ಟನ್ನು ಕಳಿಸ್ತಾರೆ. ತುಂಬ ಖುಷಿ ಆಯಿತು, ಯಾಕಂದರೆ ಎಲ್ಲೆಲ್ಲೋ ಇರ್ತೀವಿ, ಯಾವ ರೀತಿ ಬಾಂಧವ್ಯ ಉಟ್ಕೊಳ್ಳುತ್ತೆ ಅಂದರೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ. ಇದೇ ರೀತಿ ಇರಲಿ ನಮ್ಮ ನಿಮ್ಮ ಬಾಂಧವ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you ಸ್ನೇಹಿತರೆ, thank you ಅಮ್ಮ, thank you so much ಅಮ್ಮ ಕಳಿಸಿದ್ದಕ್ಕೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಈ ಒಂದು ಖುಷಿ ಸಂದರ್ಭ ಯಾವತ್ತೂ ಮರೆಯಲ್ಲ. ಚೆನ್ನಾಗಿದೆ ಸೀರೆ ಮಾತ್ರ, ನನಗೆ ಸಖತ್ತಾಗಿ ಇಷ್ಟ ಆಯಿತು. ಮತ್ತು ಸೀರೆ ಲೆಂತ್ ಕೂಡ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಲೆಂತು. ನಾನು ಎಷ್ಟು ಹೈಟ್ ಇದ್ದೀನಿ, ನನಗೂ ಚೆನ್ನಾಗಿ ಹೈಟ್ ಇರೋರಿಗೆ ಸ್ವಲ್ಪ ದೊಡ್ಡದಾಗಿ ಸೀರೆ ಬೇಕಲ್ವ, ತುಂಬ ಚೆನ್ನಾಗಿದೆ. ಹೈಟು ಇದೆ, ಲೆಂತಿ ಇದೆ, ಕ್ವಾಲಿಟಿ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ನೋಡ್ತಾ ಇರ್ಬೋದು ಈ ರೀತಿ ಇದೆ. ಬ್ಲೌಸ್ ಪೀಸ್ ಈ ಕಡೆ ಬಂದು ಬ್ಲೌಸ್ ಪೀಸು ನೋಡಿದಲ್ವಾ ಸ್ನೇಹಿತರೆ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾಯಿದ್ದೀರಾ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ಸಪೋರ್ಟ್ ಕೂಡ ಮಾಡಿ. ಇದು ಪಲ್ಲು ತುಂಬ ದೊಡ್ಡದಾಗಿದೆ ಸ್ನೇಹಿತರೆ, ನೀಟಾಗಿ ವೇರ್ ಮಾಡಿದರೆ ಅಂತೂ ತುಂಬ ಸಖತ್ತಾಗಿ ಕಾಣಿಸುತ್ತೆ. Thank you ಅಮ್ಮ, thank you so much ಅಮ್ಮ ಗಿಫ್ಟ್ ಕಳಿಸಿದ್ದಕ್ಕೆ.